Welcome to my channel. ಇವತ್ತು ನಾನು ಮಾವಿನಕಾಯಿ ಜಾಮ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಇದಕ್ಕೆ ಅಂತ ಒಂದು ಮಾವಿನಕಾಯಿ ತಗೊಂಡಿದ್ದೀನಿ. ಇದನ್ನ ವಾಶ್ ಮಾಡಿ ಇದನ್ನ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸಿಪ್ಪೆ ತೆಕ್ಕೊಂಡು ಪೀಸಸ್ ಆಗಿ ಕಟ್ ಮಾಡ್ಕೊಳ್ತೀನಿ. ಇದನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲಾನು ಫುಲ್ ಕಟ್ ಮಾಡಿ ಇಟ್ಕೊಳ್ತೀನಿ. ಇದನ್ನ ಕಟ್ ಮಾಡಿಕೊಂಡು ಕೆಲವೊಬ್ರು ಇದನ್ನ ಒಂದು ಕುಕ್ಕರಲ್ಲಿ ಹಾಕಿ ಒಂದ್ ಎರಡು ವಿಸಿಲ್ನ ಹಾಕೊಳ್ತಾರೆ.
ಅಮ್ಮ
ನಾನು ಇದನ್ನ ಹೀಗೇನೆ ಮಿಕ್ಸಿಗೆ ಹಾಕಿ ಆ, ರುಬ್ಕೊಳ್ತಾ ಇದ್ದೀನಿ ನುಣ್ಣಗೆ. ಇದನ್ನ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ ಇದನ್ನ. ಈ ಈ ಥರ ಮಾಡೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು. ಇದನ್ನ ಈ ಥರ ಚೆನ್ನಾಗಿ ಇದನ್ನ ಒಂದು ಇದಕ್ಕೆ ಹಾಕೊಂಡು ಚೆನ್ನಾಗಿ ಸೋಸ್ಕೊಳ್ತೀನಿ. ಇದರಲ್ಲಿರುವಂಥ ಕಸ ಎಲ್ಲ ಇದ್ರೆ ಇದಾಗತ್ತೆ ಅಂತ ಹೇಳಿ ಅದನ್ನು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ.
ಅಮ್ಮ ಅಮ್ಮ
ಈ ಥರ ಇದನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಇಷ್ಟು.
ಅಮ್ಮ
ಒಂದು ಕಡಾಯಿನ ತಗೊಂಡಿದ್ದೀನಿ ನಾನು. ಆ ಕಡಾಯಿಗೆ ನಾನು ಸೋಸಿಟ್ಕೊಂಡಿರುವಂಥ ಮಾವಿನಕಾಯಿ ರಸನ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡು ಇದನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರು ಬೇಡ. ಇದು ಇದಾಗ ರೆಡಿ ಆಗೋದಕ್ಕೆ ತುಂಬ ಟೈಮ್ ತಗೊಳತ್ತೆ, ಹಾಗಾಗಿ ನಾನು ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಇದು ಒಂದು ಮಾವಿನಕಾಯಿ ತಗೊಂಡಿರೋದ್ರಿಂದ ಒಂದು ಅರ್ಧಕ್ಕಿಂತ ಕಡಿಮೆ ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆನೇ ಹಾಕೊಳ್ತೀನಿ ಸಕ್ಕರೆನ ನಾನು ಇದಕ್ಕೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಸಕ್ಕರೆ ಹಾಕೊಂಡು. ಇದಕ್ಕೆ ನೀವು ಬೇಕಾದ್ರೆ ಗ್ರೀನ್ ಕಲರ್ ಫುಡ್ ಕಲರ್ ಕೂಡ ಯೂಸ್ ಮಾಡಬಹುದು.
ಅಮ್ಮ
ನಾನು ಯಾವುದನ್ನು ಕೂಡ ಯೂಸ್ ಮಾಡಿಲ್ಲ ಇದಕ್ಕೆ. ನೋಡಿ, ಇದಕ್ಕೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಳತ್ತೆ ಇದು ರೆಡಿ ಆಗೋದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಈಗ ನಾನು ಒಂದ್ ಸ್ವಲ್ಪ ಚಕ್ಕೆ ಚೂರ್ಣ ಹಾಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಈ ಥರ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಕೂಡ ಸ್ಕಿಪ್ ಮಾಡ್ಬೋದು ಇದನ್ನ. ನೀವು ಬೇಕು ಅಂದ್ರೆ ಹಾಕೊಳ್ಬೋದು ಇದಕ್ಕೆ. ನಾ ಹಾಕಿ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಲಾಸ್ಟಲ್ಲಿ ತೆಗೆದ್ರೆ ಆಯ್ತು ಅದನ್ನ.
ಇದು ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗತ್ತೆ ಇದು ಚೆನ್ನಾಗಿ ಕುದ್ದು ಇದಾಗೋದಿಕ್ಕೆ. ಕುದಿಯೋದಕ್ಕೆ ಸ್ಟಾರ್ಟ್ ಆಗಿ ಒಂದು ಐದರಿಂದ ಒಂದು ಏಳು ನಿಮಿಷ ಆಗಿದೆ ಇದು. ಇದಕ್ಕೆ ನಾನೀಗ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಟೇಸ್ಟ್ ಕೊಡುತ್ತೆ ಇದು. ಹಾಗಾಗಿ ನೋಡಿ ಸ್ವಲ್ಪ ನೋಡಿ ಆಗಿನಗಿಂತ ಹೆಚ್ಚು ಸ್ವಲ್ಪ ದಪ್ಪ ಕೂಡ ಆಗಿದೆ, ಥಿಕ್ನೆಸ್ ಅನಿಸ್ತಾ ಇದೆ. ಇನ್ನೂ ತಿಕ್ಕಾಗಬೇಕು ಇದು. ಹಾಗೇನೆ ಸ್ವಲ್ಪ ಹೊತ್ತು ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಈಗ ದಪ್ಪ ಕೂಡ ಆಗ್ತಾ ಇದೆ. ಇದು ಆಗಿದ್ದು ಹೇಗೆ ಅಂತ ನೋಡೋದಿಕ್ಕೆ ಒಂದು ಪ್ಲೇಟ್ನ ಮೇಲ್ಗಡೆ ಇದನ್ನ ಹಾಕಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಇದು ಜಾಮ್ ರೆಡಿ ಆಗಿದೆಯೋ ಇಲ್ವೋ ಅಂತ ಹೇಳಿ. ನೋಡಿ ಇದರ ಈಗ ನಾನು ಸ್ಟಾರ್ಟ್ ಇದನ್ನ ಕುದಿಸೋದಕ್ಕೆ ಆಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿದೆ. ಇನ್ನು ಸ್ವಲ್ಪ ತೆಳ್ಳಗಿದೆ, ಇನ್ನು ಸ್ವಲ್ಪ ಒಂದು ಐದು ನಿಮಿಷ ಮಾಡ್ರೆ ಆಗ್ಬಿಡುತ್ತೆ. ಮತ್ತೆ ಹಾಗೆ ಇದು ಈಗ ರೆಡಿ ಆಗಿದೆ ಕೂಡ. ನೋಡಿ ತಣ್ಣಗಾದ್ಮೇಲೆ ಎಷ್ಟು ತಿಕ್ಕಾಗಿದೆ ಕೂಡ, ಇದು ಇಷ್ಟು ತಿಕ್ಕಾಗಿ ಕಾಣಿಸ್ತಾ ಇದೆಯಲ್ವಾ. ಇದನ್ನ ಒಂದು ಜಾರ್ಗೆ ಹಾಕಿ ಇಟ್ಕೊಂಡ್ರೆ ನೀವು ಚಪಾತಿಗೆ, ಬ್ರೆಡ್ಗೆ ಎಲ್ಲದಕ್ಕೂ ಕೂಡ ಹಚ್ಕೊಳ್ಬೋದು. ನಿಮ್ಗೆ ಮಾವಿನಕಾಯಿ ಜಾಮ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನ್ನ ಚಾನಲ್ ನೀವು ಹೊಸಬರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.